25ನೇ ತಾರೀಕು ನಡೆದಂಥ ಚುನಾವಣೆಯಲ್ಲಿ 24ನೇ ತಾರೀಕು ನೈಟು ನಮಗೆ 10 ಗಂಟೆಗೆ ಮಾಹಿತಿ ಬರುತ್ತೆ. ಚುನಾವಣಾಧಿಕಾರಿ ಫೋನ್ ಮಾಡ್ತಾರೆ, ನಿಮ್ಮ ಏಜೆಂಟು ಡಿಸ್ಕ್ವಾಲಿಫೈ ಆಗಿದ್ದಾರೆ, ಏಜೆಂಟ್ನ ಬದಲಾವಣೆ ಮಾಡ್ಕೊಳ್ಳಿ ಅಂತೇಳಿ ಒಂದು ಕರೆ ಮಾಡ್ತಾರೆ ಅವರು. ಅದಾದಮೇಲೆ ಆದೇಶ ಹಾಕ್ತಾರೆ. ಸರ್, ಇದೊಂದೇನಾ ಮತ್ತೆ ಏನಾದ್ರು ಎಕ್ಸ್ಟ್ರಾ ಡಿಸ್ಕ್ವಾಲಿಫೈ ಮಾಡಿದ್ದೀರಾ? ಯಾಕೆಂದರೆ ಹೆಸರು ಆಯ್ಕೆ ಮಾಡಬೇಕಾಗತ್ತೆ, ಗೊಂದಲ ಆಗುತ್ತೆ. ಯಾವ್ಯಾವ ಸಂಘ ಡಿಸ್ಕ್ವಾಲಿಫೈ ಆಗಿದೆ ಅದು ಸಂಪೂರ್ಣ ಮಾಹಿತಿ ಕೊಡಿ ಅಂತ ಹೇಳ್ತೀವಿ. ಯಾಕೆಂದರೆ ಅದರಲ್ಲಿ ಹೆಸರು ಚೇಂಜ್ ಮಾಡೋದು ತಿರ್ಗಾ ಸಮಸ್ಯೆ ಆಗುತ್ತೆ ಅನ್ನೋ ಲೆಕ್ಕಾಚಾರದಲ್ಲಿ 1 ಅವರ್ ಕಾಲಾವಕಾಶ ಕೇಳಿ 1 ಗಂಟೆ ಆದಮೇಲೆ ಹೆಸರು ಹೇಳ್ತಾರೆ. ಸೊಸೈಟಿಗಳ ಹೆಸರಲ್ಲ, ಅಧ್ಯಕ್ಷರುಗಳ ಹೆಸರು ಹೇಳ್ತಾರೆ, ಡೆಲಿಗೇಟ್ ಅವ್ರ ಹೆಸರನ್ನ ಇಂತಿಂಥವ್ರು ಆಗವ್ರೆ ಅಂತ ಮಾಹಿತಿ ಕೊಡ್ತಾರೆ. ಅದಾದಮೇಲೆ ಬೆಳಿಗ್ಗೆ ಹೋಗಿ ಮನವಿ ಕೊಡ್ತೀವಿ, ನಮ್ಗೆ ಯಾವುದೂ ಆದೇಶ ಬಂದಿಲ್ಲ, ಚುನಾವಣೆ ಮಾಡಿ ಸಪ್ರೇಟ್ ಒಂದು ಬೂತ್ನ ಮಡಗಿ ಅವ್ರಿಗೆ ಈಗಾಗಲೇ ಒಂದು 6 ಮತದಾರರಿಗೆ ಒಂದು ಸಪ್ರೇಟ್ ಬೂತ್ ಮಡಗೋರು, ಅದೇ ರೀತಿ ವ್ಯವಸ್ಥೆ ಮಾಡಿ ಅಂತ ಹೇಳ್ಬಿಟ್ಟು ರಿಕ್ವೆಸ್ಟ್ ಮಾಡ್ತೀವಿ. ಅವರು AR ಆದೇಶದಿಂದ ಇವತ್ತು ನೀವು ಮತದಾನ ಮಾಡ್ಲಿಕ್ಕೆ ಆಗಲ್ಲ ಅಂತೇಳಿ ಇವತ್ತು ಎಂಡರ್ಸ್ಮೆಂಟ್ ಕೊಡ್ತಾರೆ. ಅವತ್ತು ಚುನಾವಣೆ ಮಾಡಲಿಕ್ಕೆ ಅವ್ರಿಗೆ ಅವಕಾಶ ಕೊಡೋದಿಲ್ಲ. ಅದಾದಮೇಲೆ ಚುನಾವಣೆ ಉಳಿದಂಥ ಮತದಾರರಿಗೆ ಚುನಾವಣೆ ನಡೀತದೆ. ನಡೆದ ನಂತರ ಚುನಾವಣೆ ರಿಸಲ್ಟು ಕೂಡ ಅನೌನ್ಸ್ ಆಗುತ್ತೆ. ಅದೆಲ್ಲ ನಿಮಗೆ ಮಾಹಿತಿ ಇರುವಂಥದ್ದು. ಯಾಕಪ್ಪ ಯಾವ ಉದ್ದೇಶಕ್ಕೆ 17 ಸಹಕಾರ ಸಂಘಗಳನ್ನು ಡಿಸ್ಕ್ವಾಲಿಫೈ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು AR ಹತ್ರ ಅರ್ಜಿ ಹಾಕ್ತೀವಿ. ಮಾರನೆಗೆ ಬಂದು ಅದೆಲ್ಲ ಸಂಪೂರ್ಣ ಮಾಹಿತಿಯನ್ನು ಈಗಾಗಲೇ ನಮ್ಗೆ ಕೊಟ್ಟಿದ್ದಾರೆ, ಯಾವ ಉದ್ದೇಶದಿಂದ ಮಾಡಿದ್ದೀವಿ ಅಂತೇಳಿ. ಮೋಸ್ಟ್ಲಿ ಸಹಕಾರ ರಂಗದಲ್ಲಿ ಇತಿಹಾಸದಲ್ಲೇ ಚುನಾವಣೆ ನೈಟು 10-11 ಗಂಟೆಗೆ ಡಿಸ್ಕ್ವಾಲಿಫೈ ಮಾಡಿರುವಂಥದ್ದು ಇದೇ ಇತಿಹಾಸ, ಇದೇ ಮೊದಲು. ಹೋದಂಥ ಸಂದರ್ಭದಲ್ಲಿ 17 ಸಹಕಾರ ಸಂಘಗಳಿಗೆ ಯಾರ್ಯಾರು ಅರ್ಜಿ ಕೊಟ್ಟಿದ್ರು, ಏನೇನು ಆದೇಶ ಮಾಡಿದ್ದೀವಿ ಅಂತೇಳಿ ಇವತ್ತು ನಮಗೆ ನಿನ್ನೆ ದಾಖಲಾತಿಗಳನ್ನು ಕೊಡ್ತಾರೆ. ಆ ದಾಖಲಾತಿಗಳು ಇವತ್ತು ದೊಡ್ಡ ವಿಠಲೇನಹಳ್ಳಿ ಅಂತೇಳಿ ಗ್ರಾಮ, ಈಗ ಆಲ್ರೆಡಿ ಅದು ಕಟ್ಟಡ ಕಟ್ಟಾಗಿದೆ, ಅವ್ರು ಅರ್ಜಿ ಕೊಡ್ತಾರೆ. ಅದು ಮಹಿಳಾ ಸಹಕಾರ ಸಂಘ ಇರುವಂಥದ್ದು, ಜೆಂಟ್ಸು ಸೈನ್ ಹಾಕಿ ಕೊಡ್ತಾರೆ, ಅದು ಸಂಬಂಧನೇ ಇಲ್ಲ. ಆ ಸಂಘನೂ ಕೂಡ ಕಟ್ಟಡದಲ್ಲಿ ಅವ್ಯವಹಾರ ಆಗಿದೆ ಅಂತೇಳಿ ಅದನ್ನು ಕೂಡ ಡಿಸ್ಕ್ವಾಲಿಫೈ ಮಾಡುವಂಥ ಕೆಲಸವನ್ನು ಮಾಡ್ತಾರೆ. ಆ ಸಂಘಕ್ಕೆ ಯಾರು ಅರ್ಜಿ ಕೊಡ್ತಾರೆ ಅದಕ್ಕೆ ನೋಟಿಸು ಇನ್ನೊಂದು ಇನ್ನೊಂದು ಯಾವುದೂ ಕೂಡ ಕೊಡಲಿಲ್ಲ. ಆ ಅರ್ಜಿ ಕೊಟ್ಟಿರುವಂಥದ್ದಲ್ಲಿ ಕೂಡ ನಿವೇಶ ಖರೀದಿ ಮಾಡಿಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ ಕೊಡ್ತಾರೆ. ಅವ್ರ ಆದೇಶದಲ್ಲಿ ಕಟ್ಟಡ ಅವ್ಯವಹಾರ ಆಗಿದೆ ಅಂತ ಹೇಳ್ಬಿಟ್ಟು ಕೊಡ್ತಾರೆ, ಬೋನಸ್ ಕೊಟ್ಟಿಲ್ಲ ಅಂತ ಕೊಡ್ತಾರೆ. ಒಂದು ಎನ್ಕ್ವೈರಿ ಮಾಡೋದಿಲ್ಲ, ಒಂದು ನೋಟಿಸ್ ಕೊಡಲ್ಲ, ಕರೆಯೋದಿಲ್ಲ, ಅದನ್ನು ಕೂಡ ಡಿಸ್ಕ್ವಾಲಿಫೈ ಮಾಡ್ತಾರೆ. ಚೆನ್ನಿಂಗನಹೊಸಳ್ಳಿ ಅಂತೇಳಿ ಗ್ರಾಮ, ಸಣ್ಣ ಗ್ರಾಮ ಅದು. ಆ ಗ್ರಾಮದಲ್ಲಿ ಇವತ್ತರೆಗೂ ಕೂಡ ಕಟ್ಟಡ ಕಟ್ಟಲಿಲ್ಲ. ಆ ಸಂಘಕ್ಕೆ ಏನು ಕೊಟ್ಟಿದ್ದಾರೆ ಅಂದರೆ, ಕಟ್ಟಡ ಕಟ್ಟಿದ್ದೀರಾ ನೀವು, ಅವ್ಯವಹಾರ ಆಗಿದೆ ನಿಮ್ಮ ಸಂಘದಲ್ಲಿ, ಆ ಉದ್ದೇಶದಿಂದ ಡಿಸ್ಕ್ವಾಲಿಫೈ ಮಾಡ್ತಾ ಇದ್ದೀವಿ ಅಂತೇಳಿ ಅದನ್ನು ಕೂಡ ಡಿಸ್ಕ್ವಾಲಿಫೈ ಮಾಡಿದ್ದಾರೆ. ಮತ್ತೆ ಸೋಗಾಲ, ಇವಾಗ ಬಂದಿರೋ ಬೋರ್ಡ್ಗೂ ಹಿಂದೆ ಬೋರ್ಡ್ಗೂ ಸಂಬಂಧ ಇಲ್ಲ, ಕಾರ್ಯದರ್ಶಿ ವಿಚಾರದಲ್ಲಿ ಏನೋ ಲೋಪ ಆಗಿದೆ ಅಂತೇಳಿ ಡಿಸ್ಕ್ವಾಲಿಫೈ ಮಾಡಿದ್ದಾರೆ. ಮತ್ತೆ ನಾರಾಯಣ್ ತಿಮ್ಮಂದೊಡ್ಡಿ ಹೊಸ ಸಂಘ 2.5 ವರ್ಷ ಆಗಿದೆ, ಅದು ಸಣ್ಣ ಗ್ರಾಮ, 2.5 ವರ್ಷ ಆಗಿದೆ. ಆ ಲೆಟ್ರಲ್ಲಿ ಬರೆದವರ 20 ವರ್ಷ ಸಂಘ ಆಗಿದೆ, ಸಾಕಷ್ಟು ಅವ್ಯವಹಾರ ಆಗಿದೆ ಅಂತೇಳಿ ಅದು ಕೂಡ ಒಂದು ಅರ್ಜಿ ಕೊಟ್ಟಿರುವಂಥ ಉದಾಹರಣೆ.
ನಾನು ಆನ್ ಮಾಡ್ಬಿಟ್ಟು ಬಂದೆ, ಈಗ ಆಫ್ ಆಗೋಗಿತ್ತು.
ಮತ್ತೆ ಮುದ್ಗೆರೆ ಬಿಲ್ಡಿಂಗ್ಗೆ ಪರ್ಮಿಷನ್ ತಗೊಂಡಿಲ್ಲ ಅಂತೇಳಿ ಡಿಸ್ಕ್ವಾಲಿಫೈ ಮಾಡ್ತಾರೆ. ಇದೇ ಯಾರು ಪರ್ಮಿಷನ್ ಕೊಟ್ಟಿದ್ದಾರೆ ಅವ್ರಿಗೆ ಬಿಲ್ಡಿಂಗ್ ಕಟ್ಟಲಿಕ್ಕೆ. ಮತ್ತೆ ಚುನಾವಣೆ ದಿನ ಡಿಸ್ಕ್ವಾಲಿಫೈ ಮಾಡ್ತಾರೆ. ಮಾರನೆಗೆ ಇವತ್ತು ಆರ್ಡ್ರ್ ಮಾಡಿದ್ದಾರೆ, ಆದೇಶ ಮಾಡಿದ್ದಾರೆ, ಕರೆಕ್ಟಾಗಿದೆ ಅಂತೇಳಿ ಆದೇಶ ಮಾಡಿರುವಂಥದ್ದು. ವಿರೂಪಸಂದ್ರ ಈಗಾಗಲೇ ಕೋರ್ಟಲ್ಲಿ ಕೇಸ್ ಇದೆ, ಕೋರ್ಟ್ ಆದೇಶನ ತಗೊಬಂದು AR ಕೊಟ್ಟಿದ್ದಾರೆ. AR ಕೊಟ್ಟಾದ್ಮೇಲೆ 10-15 ದಿನ ಬಿಟ್ಟು ಅದನ್ನು ಕೂಡ ಡಿಸ್ಕ್ವಾಲಿಫೈ ಮಾಡಿದ್ದಾರೆ. ಕೋರ್ಟಲ್ಲಿ ಆದೇಶ ಇದ್ರು ಸ್ಟೇ ಇದ್ರು ಕೂಡ ಅದನ್ನು ಡಿಸ್ಕ್ವಾಲಿಫೈ ಮಾಡಿದ್ದಾರೆ. ಮತ್ತೆ ಕನ್ಸಂದ್ರ ನಿಮಗೆಲ್ಲ ಗೊತ್ತಿದೆ, ಮೊನ್ನೆ ನಾವೊಂದು 10-11 ಸಂಘ ಸ್ಟೇ ತಗೊಂಡಿದ್ವಿ, ಮಧ್ಯಂತರ ಆದೇಶ ತಗೊಂಡು. ಅದಾದ್ಮೇಲೆ ಚುನಾವಣೆ ನಂತರ 15ರಿಂದ 1 ತಿಂಗಳೊಳಗಡೆ ರಿಪೋರ್ಟ್ ಕೊಡಿ ಅಂತ ಹೇಳ್ಬಿಟ್ಟು ARಗೆ ಆದೇಶ ಮಾಡ್ತದೆ ಕೋರ್ಟು. ಅದರಲ್ಲೂ ಕೂಡ ಕನ್ಸಂದ್ರ ಇದೆ, ಕನ್ಸಂದ್ರನ್ನು ಕೂಡ ಡಿಸ್ಕ್ವಾಲಿಫೈ ಮಾಡುವಂಥ ಕೆಲಸವನ್ನ ಮಾಡ್ತಾರೆ. ಮಾಳ್ಗಾಡು ಕಟ್ಟಡನೇ ಇಲ್ಲ, ಬಾಡಿಗೆ ಕಟ್ಟಡದಲ್ಲಿದ್ದಾರೆ. ಅದನ್ನು ಕೂಡ ಕಟ್ಟಡದಲ್ಲಿ ಅವ್ಯವಹಾರ ಆಗಿದೆ, ಸಾಕಷ್ಟು ಅವ್ಯವಹಾರ ಆಗಿದೆ ಅಂತೇಳಿ ಅದನ್ನು ಕೂಡ ಡಿಸ್ಕ್ವಾಲಿಫೈ ಮಾಡ್ತಾರೆ. ಮಳ್ಳೂರು ಪಟ್ಟಣ 2019ರಲ್ಲಿ ಸರ್ಕಾರದಿಂದ 5 ರೂಪಾಯಿ 5,000 ಬಂದಿದೆ, ಯಾವುದೇ ರೀತಿಯಾದಂಥ ಅನುದಾನ ಆಡಿಟ್ ರಿಪೋರ್ಟ್ ಬಂದಿಲ್ಲ ಅಂತೇಳಿ ಎಲ್ಲೂ ಅವ್ಯವಹಾರ ಆಗಿಲ್ಲ. ಈ ಕಮಿಟಿಗೂ ಅವ್ರಿಗೂ ಸಂಬಂಧನೇ ಇಲ್ಲ. ಇವಾಗ ಇತ್ತೀಚೆಗೆ ಬಂದಿರುವಂಥ ಕಮಿಟಿ, ಹಿಂದೆ ಕಮಿಟಿ ಆಡಿಟ್ ರಿಪೋರ್ಟಲ್ಲಿ ಎಲ್ಲೂ ಕೂಡ ಬಂದಿಲ್ಲ. ಆ ಉದ್ದೇಶಕ್ಕೆ ಅದನ್ನು ಕೂಡ ಡಿಸ್ಕ್ವಾಲಿಫೈ ಮಾಡುವಂಥ ಕೆಲಸ ಮಾಡ್ತಾರೆ. ಮತ್ತೆ ದಸ್ವಾರ ಈಗಾಗಲೇ ಅದು ಹೈಕೋರ್ಟಿಂದ ಡೈರೆಕ್ಷನ್ AR ಬಂದು AR ಕೂಡ ಹೈಕೋರ್ಟ್ ವಾಪಸ್ ಹಾಕಿದ್ದಾರೆ. ಅದನ್ನು ಕೂಡ ಎಲ್ಲೂ ಕೂಡ ಡಿಸ್ಕ್ವಾಲಿಫೈ ಮಾಡಬಾರ್ದು, ಯಾಕಂದ್ರೆ ಹೈಕೋರ್ಟ್ ಆದೇಶ ಇರೋದ್ರಿಂದ ಇದು ದುರುದ್ದೇಶದಿಂದನೇ ಅದನ್ನು ಕೂಡ ಡಿಸ್ಕ್ವಾಲಿಫೈ ಮಾಡಿದ್ದಾರೆ. ಮತ್ತೆ ಕುಕ್ಕೂರು ನಿವೇಶನ ಖರೀದಿ ಮಾಡಿಲ್ಲ, ಅವ್ಯವಹಾರ ಮಾಡಿದ್ದಾರೆ ಅಂತೇಳಿ ಅದನ್ನು ಕೂಡ ಡಿಸ್ಕ್ವಾಲಿಫೈ ಮಾಡುವಂಥ ಕೆಲಸ ಮಾಡಿದ್ದಾರೆ. ಕುಕ್ಕೂರು ದೊಡ್ಡಿ ಸೇಮ್, ಅದನ್ನು ಕೂಡ ಅವ್ಯವಹಾರ ಆಗಿದೆ, ಬೋನಸ್ ಕೊಟ್ಟಿಲ್ಲ, ಜನರಲ್ ಬಾಡಿ ಈ ಕಾನ್ಸೆಪ್ಟಲ್ಲಿ ಅದನ್ನು ಮಾಡಿದ್ದಾರೆ. ಮತ್ತಿಕೆರೆ ಅಂತೇಳಿ 8 ವರ್ಷ ಆಗಿದೆ ಬಿಲ್ಡಿಂಗ್ ಹೊಡೆದಾಕಿ, ಈ ಕಮಿಟಿಗೂ ಅವ್ರಿಗೂ ಸಂಬಂಧನೇ ಇಲ್ಲ, ಬಿಲ್ಡಿಂಗಲ್ಲಿ ಅವ್ಯವಹಾರ ಆಗಿದೆ ಅಂತೇಳಿ ಅಧ್ಯಕ್ಷರು ಡಿಸ್ಕ್ವಾಲಿಫೈ ಮಾಡುವಂಥ ಕೆಲಸವನ್ನು ಮಾಡೋರೆ. ಸಂಬಂಧನೇ ಇಲ್ಲ, ಒಂದು ನೋಟಿಸು ಇಲ್ಲ, ಬಿಲ್ಡಿಂಗೇ ಇಲ್ಲ, ಕಟ್ಟಡನೇ ಇಲ್ಲ. ಇವಾಗ 8 ವರ್ಷ ಆಗಿದೆ ಹೊಡೆದಾಕಿ, ಅದು ಕೂಡ ಬಿಲ್ಡಿಂಗಲ್ಲಿ ಅವ್ಯವಹಾರ ಆಗಿದೆ ಅನ್ನೋ ಉದ್ದೇಶ ಇಟ್ಟು ಅದನ್ನು ಕೂಡ ಡಿಸ್ಕ್ವಾಲಿಫೈ ಮಾಡೋರೆ. ಮತ್ತೆ ಕನ್ಮಂಗ್ಲನೂ ಕೂಡ ನಮ್ಮ 11 ಸಂಘದಲ್ಲಿ ಅದು ಒಂದು ಸಂಘ ಮಧ್ಯಂತರ ಆದೇಶ ಇತ್ತು. ಚುನಾವಣೆ ಆದ ನಂತರ 15ರಿಂದ 30 ದಿನಗಳ ರಿಪೋರ್ಟ್ ವರದಿ ಕೊಟ್ಟು ಆದೇಶ ಮಾಡಿ ಅನ್ನೋ ಲೆಕ್ಕಾಚಾರದಲ್ಲಿ ಹೈಕೋರ್ಟ್ ಆದೇಶ ಮಾಡಿತ್ತು. ಆದೇಶ ಮಾಡಿದ್ರು ಕೂಡ ಅದನ್ನು ಕೂಡ ಲೆಕ್ಕಕ್ಕೆ ಇಟ್ಕೊಂಡಿಲ್ಲ ಅವರು, ಅದನ್ನು ಕೂಡ ಡಿಸ್ಕ್ವಾಲಿಫೈ ಮಾಡುವಂಥ ಕೆಲಸವನ್ನ ಮಾಡೋರೆ. ಮತ್ತೆ BV ಹಳ್ಳಿ ಅಲ್ಲೂ ಕೂಡ ಹಣ ದುರುಪಯೋಗ ಆಗಿದೆ, ಸೆಕ್ರೆಟರಿ ನೇಮಕ ಸಾಕಷ್ಟು ವರ್ಷಗಳಾಗಿದೆ, ಸೆಕ್ರೆಟರಿ ನೇಮಕ ಮಾಡಿ ಬಿಲ್ಡಿಂಗ್ ಕಟ್ಟಿ ಅಧ್ಯಕ್ಷರಾಗಿರುವಂಥದ್ದು ಹೆಚ್ಚು ಕಮ್ಮಿ 1-1.5 ವರ್ಷ ಆಗಿರ್ಬೇಕು ಮೋಸ್ಟ್ಲಿ, ಅದನ್ನು ಕೂಡ ಡಿಸ್ಕ್ವಾಲಿಫೈ ಮಾಡುವಂಥ ಕೆಲಸ ಮಾಡೋರೆ. ಮತ್ತು ಬಲ್ಲಾಪಟ್ಟಣ ಇವತ್ತು ಬಾಡಿಗೆ ಬಿಲ್ಡಿಂಗಲ್ಲಿದೆ, ಅದನ್ನು ಕೂಡ ಇವತ್ತು ಕಟ್ಟಡ ಕಟ್ಟೋದ್ರಲ್ಲಿ ನಿಮ್ಮದು ಅವ್ಯವಹಾರ ಆಗಿದೆ, ಸಾಕಷ್ಟು ಲೋಪ ಆಗಿದೆ ಅಂತೇಳಿ ಕಟ್ಟಡನೇ ಇಲ್ಲ, ಅದನ್ನು ಕೂಡ ಬಾಡಿಗೆ ಕಟ್ಟಡ ಇರುವಂಥದ್ದು, ಅದನ್ನು ಕೂಡ ಡಿಸ್ಕ್ವಾಲಿಫೈ ಮಾಡಿದ್ದಾರೆ. ಅಂಕುಸ್ನಹಳ್ಳಿ ಅಂತೇಳಿ ಅಲ್ಲಿ ಕೊಟ್ಟಿರೋ ಹೆಸರು ಸೆಕ್ರೆಟ್ರಿ ಬೇರೆ, ಅಲ್ಲಿ ಕೆಲಸ ಮಾಡ್ತಿರೋ ಸೆಕ್ರೆಟ್ರಿ ಬೇರೆ. ಆ ಊರವ್ರು ಯಾರೂ ಸೈನೇ ಹಾಕಿಲ್ಲ. ಸಾಕಷ್ಟು ಊರುಗಳಲ್ಲಿ ಅವ್ರವ್ರ ಲೀಡರ್ಗಳು ಯಾರೂ ಸೈನ್ ಹಾಕಿಲ್ಲ. ಇವಾಗ ಕುಕ್ಕೂರಲ್ಲಿ ಯಾರೂ ಸೈನ್ ಹಾಕಿಲ್ಲ, ಅವರೇ ಕೂತು ಅವರೇ ಸೈನ್ ಹಾಕೊಂಡಿರುವಂಥದ್ದು. ಸ್ವಾಗಲದಲ್ಲೂ.